ಮಕ್ಕಳೇ, ಇಂದಿನ ವಿಡಿಯೋ ಏಳನೆಯ ತರಗತಿಯ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪದ್ಯ ಒಂದು ಹುತ್ತರಿ ಹಾಡು. ಇದನ್ನು ಬರೆದಂತಹ ಕವಿಗಳು ಪಂಜೆ ಮಂಗೇಶ್ ರಾಯ್. ಮೊದಲಿಗೆ ಕೃತಿಕಾರರ ಪರಿಚಯವನ್ನು ತಿಳಿದುಕೊಳ್ಳೋಣ. ಕವಿ ಪರಿಚಯ: ಶ್ರೀ ಪಂಜೆ ಮಂಗೇಶ್ ರಾವ್. ಜನನ ಕ್ರಿಸ್ತಶಕ ಹದಿನೆಂಟುನೂರ ಎಪ್ಪತ್ನಾಲ್ಕು. ಜನ್ಮಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ. ಕಾವ್ಯನಾಮ ಕವಿಶಿಷ್ಯ. ಕೃತಿಗಳು ಹುತ್ತರಿಯ ಹಾಡು, ನಾಗರಹಾವೆ, ಕೋಟಿ ಚೆನ್ನಯ್ಯ, ಗುಡುಗುಡು, ಗುಮ್ಮಟ ದೇವರು ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಅಧ್ಯಕ್ಷರು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಇಪ್ಪತ್ತನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇವರನ್ನು ಮಕ್ಕಳ ಕವಿತೆಗಳ ಕಣ್ಮಣಿ ಎಂದು ಪ್ರಸಿದ್ಧರಾಗಿದ್ದಾರೆ. ಇನ್ನು ಅಭ್ಯಾಸಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ನೋಡೋಣ ಬನ್ನಿ ಮಕ್ಕಳೇ. ಮುಖ್ಯ ಪ್ರಶ್ನೆ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಕಾವೇರಿಯು ಹೇಗೆ ಹೊಳೆಯುತ್ತಾಳೆ? ಉತ್ತರ, ಕಾವೇರಿಯು ಮುಗಿಲಿನ ಮಿಂಚಿನಂತೆ ಹೊಳೆ ಹೊಳೆಯುತ್ತಾಳೆ. ಎರಡನೆಯ ಪ್ರಶ್ನೆ, ಸೋಲು ಸಾವರಿಯದವರು ಯಾರು? ಉತ್ತರ, ಕೊಡಗಿನ ಕಡುಗಲಿ ಹಿರಿಯರು ಸೋಲು ಸಾವರಿಯದವರು. ಮೂರನೆಯ ಪ್ರಶ್ನೆ, ಕೊಡಗು ಯಾವ ಗಿರಿಯಿಂದ ಯಾವ ಗಿರಿಯ ಪರ್ಯಂತ ಬೆಳೆದಿದೆ? ಉತ್ತರ, ಕೊಡಗು ಬೊಮ್ಮಗಿರಿಯಿಂದ ಪುಷ್ಪಗಿರಿಯವರೆಗೂ ಪರ್ಯಂತ ಬೆಳೆದಿದೆ. ನಾಲ್ಕನೆಯ ಪ್ರಶ್ನೆ, ಕಾವೇರಿಯ ತವರ್ಮನೆ ಯಾವುದು? ಉತ್ತರ, ಈ ಸುಂದರವಾದ ಕೊಡಗು ಕಾವೇರಿಯ ತಾಯಿಯ ತವರು. ಐದನೆಯ ಪ್ರಶ್ನೆ, ಯಾವ ಹೊಯ್ಲಿಗೆ ಕುಣಿವ ಪದ ಹೊರಹೊಮ್ಮಬೇಕು? ಉತ್ತರ, ಚಿಮ್ಮಿ ಪಾತುರಕೋಲ ಹೊಯ್ಲಿಗೆ ಕುಣಿವ ಪದ ಹೊರಹೊಮ್ಮಬೇಕು. ಇನ್ನು ಮುಖ್ಯ ಪ್ರಶ್ನೆ ಆ, ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಎಲ್ಲಿ ಭೂರಮೆ? ಮಕ್ಕಳೇ, ಈ ಪದ್ಯದ ಸಾಲುಗಳು: ಎಲ್ಲಿ ಭೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳು, ಎಲ್ಲಿ ಮೋಹನಗಿರಿಯ ಬೆರಗಿನ ರೂಪನಿಂದಲೇ ನಿಂದಳು, ಎಲ್ಲಿ ಮುಗಿಲಲ್ಲಿ ಮಿಂಚಿನೊಳ್ ಕಾವೇರಿ ಹೊಳೆ ಹೊಳೆ ಹೊಳೆವಳು, ಎಲ್ಲಿ ನೆಲವನ್ನು ತಣಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳು. ಇದಷ್ಟು ಮೊದಲನೆಯ ಪದ್ಯ ಪೂರ್ಣಗೊಳಿಸುವುದರಲ್ಲಿ ಕೊಟ್ಟಂತಹ ಪದ್ಯದ ಭಾಗವಾಗಿದೆ. ಇನ್ನು ಎರಡನೆಯ ರಲ್ಲಿ ಒಮ್ಮತವು ಡ್ಯಾಶ್ ನಮ್ಮಲ್ಲಿ ಅಂತ ಇದೆ. ಇಲ್ಲಿ ಒಮ್ಮತವು ಒಕ್ಕಟ್ಟು, ಒಂದೇ ಮನವು ಎಲ್ಲಿದೆ ಹೇಳಿರಿ, ಸುಮ್ಮನಿತ್ತರೋ ದಟ್ಟಿ ಕುಪ್ಪಸ ಹಾಡಿ ಹುತ್ತರಿಗಳೇರಿರಿ, ಚಿಮ್ಮಿ ಪಾತರ ಕೊಯ್ಲ ಹೊಯ್ಲಿಗೆ ಕುಣಿವ ಪದ ಹೊರ ಹೊಮ್ಮಲಿ, ಅಮ್ಮೆ ಅರಸಿದ ಸೀಮೆ ನಮಗಿದು ಇರಲಿ ನಮ್ಮದೇ ನಮ್ಮಲಿ. ಇವೆರಡು ಪದ್ಯದ ಪೂರ್ಣಗೊಳಿಸುವಂಥದ್ರಲ್ಲಿ ಕೊಟ್ಟಂತಹ ಪದ್ಯ ಪೂರ್ಣಗೊಳಿಸುವ ಭಾಗವಾಗಿದೆ. ಇನ್ನು ವ್ಯಾಕರಣ ಮಾಹಿತಿ, ಗುಣಿತಾಕ್ಷರಗಳು ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವ ಅಕ್ಷರಗಳು ಗುಣಿತಾಕ್ಷರಗಳಾಗಿವೆ. ಇಲ್ಲಿನ ಅಕ್ಷರ ಸಂರಚನೆಯನ್ನು ಗಮನಿಸಿ. ಅಂದರೆ ಖ ಅದಕ್ಕೆ ಅ ಸೇರಿ ಕ ಆಗಿದೆ, ಖ ಆ. ಅದೇ ರೀತಿಯಾಗಿ ಕಂ ಕಹದವರೆಗೆ ಸ್ವರಗಳು ಸೇರಿ ಅದಿಂದ ಅಹದವರೆಗಿನ ಸ್ವರಗಳು ಸೇರಿ ಕದಿಂದ ಕಹದವರೆಗಿನ ವ್ಯಂಜನಗಳು ನಂತರ ಸ್ವರಗಳ ಸೇರಿ ಗುಣಿತಾಕ್ಷರಗಳಾಗುವುದನ್ನು ನಾವು ನೋಡಬಹುದು. ಇನ್ನು ಎರಡನೆಯದಾಗಿ ಕೆಳಗಿನ ಅಕ್ಷರಗಳನ್ನು ಬಿಡಿಸಿ ಬರೆಯುವ ಕ್ರಮ ತಿಳಿಯಿರಿ. ರಾಜಧಾನಿ ರ ಪ್ಲಸ್ ಆ ರಾ, ಝ ಪ್ಲಸ್ ಅ ಝ, ಧ ಪ್ಲಸ್ ಆ ಧ, ನ ಪ್ಲಸ್ ಇ ನಿ. ಅಂದರೆ ಸಿಂಹಾಸನ, ಪರಿಚಿತ, ಬಾಯಾರಿಕೆ ಈ ರೀತಿ ಬಿಡಿಸಿ ಬರೆಯುವ ಕ್ರಮವನ್ನು ಕೊಟ್ಟಿದ್ದಾನೆ ಮಕ್ಕಳೇ. ಅದರ ಮೇಲೆ ನಾವು ಭಾಷಾ ಅಭ್ಯಾಸವನ್ನು ತಿಳಿದುಕೊಳ್ಳೋಣ. ಮಾದರಿಯಂತೆ ಬಿಡಿಸಿ ಬರೆಯಿರಿ. ಕನಿಕರ ಇಲ್ಲಿ ಒಂದು ಮಾದರಿಯನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಅದೇ ರೀತಿಯಾಗಿ ಸಹಕಾರ, ಪರಿಣಿತಿ, ಚೇತನ, ಪ್ರವಾಸ, ಭಯಾನಿಕ ಇವೆಲ್ಲವುಗಳನ್ನು ಇಲ್ಲಿ ಬಿಡಿಸಿ ಬರೆಯಲಾಗಿದೆ. ಇನ್ನು ಕೆಳಗಿನ ಗುಣಿತಾಕ್ಷರಗಳನ್ನು ಕೂಡಿಸಿ ಬರೆಯಿರಿ. ಭಾಷಾಭ್ಯಾಸದಲ್ಲಿ ಕೊಟ್ಟಂಥ ಎರಡನೆಯ ಪ್ರಶ್ನೆಯಾಗಿದೆ. ಇವುಗಳನ್ನು ಗುಣಿತಾಕ್ಷರಗಳನ್ನು ಕೂಡಿಸಿ ಬರೆದಾಗ ಸರೋವರ, ಚಳುವಳಿ, ರಹದಾರಿ, ಜಾಗೃತಿ, ಹಿಮಾಲಯ ಇವಿಷ್ಟು ಮಕ್ಕಳೇ ಗುಣಿತಾಕ್ಷರಗಳನ್ನು ಕೂಡಿಸಿದಾಗ ಬರುವಂತಹ ಪದಗಳಾಗಿವೆ. ಮಕ್ಕಳೇ, ಇಲ್ಲಿಗೆ ಈ ಹುತ್ತರಿ ಹಾಡು ಎನ್ನುವಂಥ ಪದ್ಯದ ಪ್ರಶ್ನೋತ್ತರಗಳು ಹಾಗೂ ಕವಿ ಪರಿಚಯ ಹಾಗೂ ವ್ಯಾಕರಣ ಮಾಹಿತಿಯನ್ನು ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೆ ವಾಚ್ ಮಾಡಿ. Thank you for watching my video. Take care ಮಕ್ಕಳೇ, ಬಾಯ್.